ಈ ಒಂದು ಜರ್ನಿ ಬಗ್ಗೆ ಮಾತಾಡೋದಾದ್ರೆ ನೀವು ತುಂಬಾ ಚಾಲೆಂಜಸ್ ಜೊತೆಗೆ ತುಂಬಾ ಸ್ಟ್ರಗಲ್ ಫೇಸ್ ಮಾಡಿರ್ತೀರಾ ಅಂತ ಅನ್ಸುತ್ತೆ.
ಪ್ರತಿದಿನ ಸೊಂಟದ ಕೆಳಗಿನ ಭಾಷೆಯ ಬೈಗುಳಗಳನ್ನ ಕೇಳೋದು ಅಂತಂದ್ರೆ you just imagine ಎಷ್ಟು ಸ್ಟ್ರಗಲ್ ಎವ್ರಿ ಡೇ, ಎಷ್ಟು ಮೆಂಟಲ್ ಸ್ಟ್ರೆಸ್ ಅನ್ನ ಫೇಸ್ ಮಾಡ್ಬೇಕಾಗತ್ತೆ ಅಂತ.
ಸಾಕಪ್ಪ ಇಷ್ಟಕ್ಕೆ ಬಿಟ್ಟು ಹೋಗೋಣ ವಾಪಸ್ಸು ಮನೆ ಕುಟುಂಬ ಅಂತ ಇದ್ ಬಿಡೋಣ, ಈ ತರದ ಮನಸ್ಥಿತಿ ಆಗಿದ್ದು ಇದೆಯಾ?
ಬರೋ ಮೆಜಾರಿಟಿ 90% ಕಮೆಂಟ್ಸು ಸೊಂಟದ ಕೆಳಗಿನ ಭಾಷೆ ಇರುತ್ತೆ. ಅದ್ರ ಜೊತೆಗೆ ಬೆದರಿಕೆಗಳು, ಹೆದರಿಕೆಗಳು ಇವೆಲ್ಲವೂ ಇರುತ್ತೆ.
ತ್ರಿವಳಿ ತಲಾಕ್ ಅನ್ನುವಂಥದ್ದು ಅಷ್ಟೊಂದು ವಿವಾದ ಆಗಿದ್ಯಾ? ಯಾಕೆಂದ್ರೆ ಅದೊಂದ್ ರೀತಿ ಮುಸ್ಲಿಂ ಹೆಣ್ಣು ಮಕ್ಕಳ ಶೋಷಣೆ, ಮೂರ್ ಸಲ ಹೇಳಿದ ತಕ್ಷಣ ಮುಗೀತು.
ತ್ರಿವಳಿ ತಲಾಖ್ ಅನ್ನುವಂಥದ್ದು ಇಸ್ಲಾಂನಲ್ಲಿ ಇಲ್ಲವೇ ಇಲ್ಲ, ಅದು ಕಂಪ್ಲೀಟ್ಲಿ ಇಲ್ಲದೆ ಇರೋ ಕಾನ್ಸೆಪ್ಟ್.
ಬಟ್ ನಿಮ್ಮದೇ ಕಮ್ಯುನಿಟಿಯಲ್ಲಿ ಕೆಲವರು ಹೆಣ್ಣು ಮಕ್ಕಳು ಅದನ್ನ ವಿರೋಧ ಮಾಡಿದ್ದು ಇದೆ. ಈ ಲೈಕ್ ಹಿಜಾಬ್ ಅನ್ನುವಂತ ವಿಚಾರ ಎಷ್ಟೊಂದು ಕಾಂಟ್ರವರ್ಸಿ ಕಾರಣ ಆಯ್ತು, ನಿಮ್ಗೂ ಕೂಡ ಗೊತ್ತೇ ಇದೆ.
ಹಾಗಾಗಿ ನಾವ್ ಹಿಜಾಬ್ ಹಾಕ್ತಾರ ಬಿಡ್ತಾರ, that's their choice. But ಎಜುಕೇಶನ್ಗೆ importance ಕೊಡಿ ಅನ್ನೋದು ನಮ್ಮ ಮೊದಲನೇ ಆಯ್ಕೆ.
ಹಾಗೆ ನೀವು ಒಂದು ಹೆಣ್ಣಾಗಿ ಈಗ ನಿಮ್ಮ ಸಮುದಾಯದಲ್ಲಿ ಒಂದಷ್ಟು ರಿಸ್ಟ್ರಿಕ್ಷನ್ಸ್ ಜಾಸ್ತಿ ಅಂತ ಕೂಡ ಇರುತ್ತೆ. ಇಸ್ಲಾಂ ಕೂಡ ಅದನ್ನ ಹೇಳಿದೆ, ಆ ಸಿದ್ಧಾಂತದ ಪ್ರಕಾರನೇ ನಡ್ಕೊಂಡು ಹೋಗ್ಬೇಕು ಅಂದ್ರೂ ಒಂದಷ್ಟು ವಿರೋಧಗಳನ್ನ ನೀವು ಕೂಡ ಫೇಸ್ ಮಾಡಿದ್ದಿದೆ. ಯಾಕಂದ್ರೆ ಅಷ್ಟೊಂದು ಈಸಿ ಅಲ್ಲ, ಅಲ್ಪಸಂಖ್ಯಾತ ಕುಟುಂಬದ ಅದು ಹಳ್ಳಿಯ ಭಾಗದಲ್ಲಿ ಬೆಳ್ಕೊಂಡು ಬಂದು ಈ ಮಟ್ಟಕ್ಕೆ ಬಂದು ಸಮಾಜದ ಮುಂದೆ ಜನರ ಮುಂದೆ ಒಂದು ಮಾತಾಡೋದಿದೆಯಲ್ಲ, ಅದಷ್ಟೊಂದು ಈಸಿ ಅಲ್ಲ. ಈ ಒಂದು ಜರ್ನಿ ಬಗ್ಗೆ ಮಾತಾಡೋದಾದ್ರೆ ನೀವು ತುಂಬಾ ಚಾಲೆಂಜಸ್ ಜೊತೆಗೆ ತುಂಬಾ ಸ್ಟ್ರಗಲ್ ಫೇಸ್ ಮಾಡಿರ್ತೀರಾ ಅಂತ ಅನ್ಸುತ್ತೆ. ಸೊ ಅದನ್ನ ಶೇರ್ ಮಾಡ್ಕೊಳ್ಳೋದಾದ್ರೆ ತುಂಬಾ ಚಾಲೆಂಜಿಂಗ್ ಅನ್ಸಿದ್ದು, ಸ್ಟ್ರಗಲ್ ಆಗಿದ್ದು, ಸಾಕಪ್ಪ ಇಷ್ಟಕ್ಕೆ ಬಿಟ್ಟು ಹೋಗೋಣ ವಾಪಸ್ಸು ಮನೆ ಕುಟುಂಬ ಅಂತ ಇದ್ ಬಿಡೋಣ, ಈ ತರದ ಮನಸ್ಥಿತಿ ಆಗಿದ್ದು ಇದೆಯಾ? ತುಂಬಾ ಫ್ರಸ್ಟ್ರೇಟ್ ಆಗಿದ್ದು?
ನಂದೊಂಥರ ಪ್ರತಿದಿನದ ಸ್ಟ್ರಗಲ್ ಆಕ್ಚುಲಿ. ನೀವು ರ್ಯಾಂಡಮ್ಲಿ ನನ್ನ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿಬಿಟ್ಟು, ಈಗ ಫಾರ್ ಎಕ್ಸಾಂಪಲ್ ನನ್ನ ಸ್ನೇಹಿತೆ ನಿಮ್ಮ ಜೊತೆ ನಿಮ್ದೊಂದು ಫೋಟೋ ಹಾಕ್ಬಿಟ್ಟು ನಿಮ್ಮ ಜೊತೆ ಒಂದಷ್ಟು ಒಳ್ಳೆ ಸಮಯ ಕಳೆದೆ ಅಂತ ಒಂದು ಪೋಸ್ಟ್ ಹಾಕಿದ್ರೆ, ಅದ್ರ ಕೆಳಗಡೆ ಒಳ್ಳೆ ಮೆಸೇಜ್ ಅಲ್ವಾ ಅದು, ಸ್ನೇಹದ ಬಗ್ಗೆ ಒಂದು ಒಳ್ಳೆ ಮೆಸೇಜ್ ಹಾಕ್ಬಿಟ್ಟು ಒಂದು ಪೋಸ್ಟ್ ಹಾಕಿದ್ರು ಅದ್ರ ಕೆಳಗಡೆ ಬರೋ ಮೆಜಾರಿಟಿ 90% ಕಮೆಂಟ್ಸು ಸೊಂಟದ ಕೆಳಗಿನ ಭಾಷೆ ಇರುತ್ತೆ. ಅಲ್ಲಿ ತಗೊಂಡು ಬಂದು, ಅಯ್ಯೋ ನೀನು ನಮ್ಮ ಹಿಂದೂ ಹುಡುಗಿನ ಯಾಕೆ ಮೀಟ್ ಮಾಡ್ತಿದ್ಯಾ, ಅವಳನ್ನ ಮೀಟ್ ಮಾಡಿ ಅವಳನ್ನೇನು ಕನ್ವರ್ಟ್ ಮಾಡ್ತಾ ಇದೀಯಾ ಅಂತೆಲ್ಲ ಮೆಸೇಜ್ಗಳು ಬರಕ್ ಶುರು ಆಗುತ್ತೆ. ಸೊ ಪ್ರತಿದಿನ ಸೊಂಟದ ಕೆಳಗಿನ ಭಾಷೆಯ ಬೈಗುಳಗಳನ್ನ ಕೇಳೋದು ಅಂತಂದ್ರೆ you just imagine ಎಷ್ಟು ಸ್ಟ್ರಗಲ್ ಎವ್ರಿ ಡೇ, ಎಷ್ಟು ಮೆಂಟಲ್ ಸ್ಟ್ರೆಸ್ ಅನ್ನ ಫೇಸ್ ಮಾಡ್ಬೇಕಾಗತ್ತೆ ಅಂತ. ಅದ್ರ ಜೊತೆಗೆ ಬೆದರಿಕೆಗಳು, ಹೆದರಿಕೆಗಳು ಇವೆಲ್ಲವೂ ಇರುತ್ತೆ. ಬಟ್ ನನಗೆ ನನ್ನ ಮೂಮೆಂಟ್ನ ಹಿನ್ನೆಲೆ, ಚಳುವಳಿಯ ಹಿನ್ನೆಲೆಯಿಂದ ಬಂದವಳಾಗಿರೋದ್ರಿಂದ NRC CAA ಸಂದರ್ಭದಲ್ಲಿ, ಅದಕ್ಕಿಂತ ಮುಂಚೆಯಿಂದನೂ ವಿದ್ಯಾರ್ಥಿ ಚಳುವಳಿಯಲ್ಲಿ ನಾನು ಆಕ್ಟಿವ್ ಇದ್ದೆ. NRC CAA ಟೈಮಲ್ಲಿ ಹೊರಗಡೆ ಬಂದೆ. ಆ ಟೈಮಲ್ಲಿ ತುಂಬ ಥ್ರೆಟ್ಸ್ಗಳು ನನ್ನ ಮೇಲೆ ಇದ್ವು. ಅದಾದ್ರೂ ಕೂಡ ಕಮ್ಯುನಿಟಿ ನನ್ನನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದ ರೀತಿ it was just wonderful. ನನ್ನನ್ನು ತುಂಬ ಚೆನ್ನಾಗಿ ಅಕ್ಸೆಪ್ಟ್ ಮಾಡ್ತು. ಹಂಗಂತ ಎಲ್ಲ ಮುಸ್ಲಿಂ ಹೆಣ್ಮಕ್ಳಿಗೂ ನನ್ನಷ್ಟೇ ಈಸಿಯಾಗಿ ಅವಕಾಶ ಸಿಗುತ್ತೆ, ಈಸಿಯಾಗಿ ಅಂತಲ್ಲ, ನಾನು ತುಂಬಾ ಸ್ಟ್ರಗಲ್ ಮಾಡಿದ್ದೀನಿ, ಹೋರಾಟಗಳು ಮಾಡಿದ್ದೀನಿ. ನನ್ನನ್ನು ಅಕ್ಸೆಪ್ಟ್ ಮಾಡಿಕೊಂಡ ರೀತಿಯಲ್ಲೇ ಎಲ್ಲರನ್ನೂ ಅಕ್ಸೆಪ್ಟ್ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ. ಅದೊಂದು ಸ್ಟ್ರಗಲ್ ಪೀರಿಯಡ್ ಇತ್ತು, ಅಕ್ಸೆಪ್ಟ್ ಆಯ್ತು. ನಾನೊಂದು ತುಂಬಾ ಹಳ್ಳಿಯ ವಾತಾವರಣದಿಂದ, ಒಂದು ಪುಟ್ಟ ಹಳ್ಳಿಯಿಂದ ಬಂದವಳು. ಸೊ ನನಗೆ ಮೊದಲು ಒಂದಷ್ಟು ಹಿಂಜರಿಕೆಗಳೆಲ್ಲ ಆಗ್ತಾ ಇತ್ತು. ಬಟ್ ನನಗೆ ಒಂದು ಕ್ಲಾರಿಟಿ ಇತ್ತು. ಮತ್ತೆ ಇಸ್ಲಾಂ ಬಗ್ಗೆ ನೀವು ಹೇಳಿದ್ರಿ, ಇಸ್ಲಾಂ ಯಾವತ್ತೂ ಹೆಣ್ಮಕ್ಳಿಗೆ ಕಟ್ಟುಪಾಡುಗಳನ್ನ ಹೇರಿಲ್ಲ. ಇಸ್ಲಾಂ ತುಂಬಾ ಪ್ರೋಗ್ರೆಸಿವ್ ಆಗಿರುವಂಥ ರಿಲಿಜಿಯನ್. ನಾವು ಹೆಣ್ಮಕ್ಳು ಹುಟ್ಟಿದ ತಕ್ಷಣ ಅಲ್ಲಾಹ ಅಥವಾ ಅಲ್ಲಾಹನ ಸಂದೇಶವಾಹಕರು ಖುರಾನಲ್ಲಿ ಹೇಳ್ತಾರೆ, ನೀವು ಒಂದು ಹೆಣ್ಮಗುವನ್ನ ಅವಳು ಹುಟ್ಟಿದ ಮೇಲೆ ಸಾಕಿ ಅವಳನ್ನ ಸದ್ಬುದ್ಧಿಯಿಂದ ಅವಳಿಗೆ ವಿದ್ಯೆಯನ್ನ ಕೊಟ್ಟು ಅವಳಿಗೆ ಒಳ್ಳೆ ಜೀವನವನ್ನ ರೂಪಿಸ್ಕೊಟ್ರೆ ನಿಮ್ಗೆ ಸ್ವರ್ಗ ಸಿಗತ್ತೆ ಅಂತ ಇಸ್ಲಾಮಲ್ಲಿದೆ. ಅಂದ್ರೆ ಹೆಣ್ಣು ಹುಟ್ಟೋದೇ ಒಂದು ಪುಣ್ಯ, ನಿಮ್ಮನೆಗೊಂದು ಭಾಗ್ಯ ಬಂದ ಹಾಗೆ ಅಂತ ಹೇಳ್ತಾರೆ. ಎರಡನೇದಾಗಿ ಹೆಣ್ಮಕ್ಳ ವಿಚಾರದಲ್ಲಿ ಶಿಕ್ಷಣದ ವಿಚಾರಕ್ಕೆ ಬಂದ್ರೆ 7 ಸಮುದ್ರಗಳನ್ನ ದಾಟಿ ಆದ್ರೂ ಶಿಕ್ಷಣವನ್ನ ಪಡೆಯಿರಿ ಅಂತ ಇಸ್ಲಾಂನಲ್ಲಿ ಹೇಳಲಾಗಿದೆ. ಅಂದ್ರೆ ಬರೀ ಅದು ಗಂಡ್ಮಕ್ಳು ಮಾತ್ರ 7 ಸಮುದ್ರವನ್ನ ದಾಟಿ ಶಿಕ್ಷಣ ಪಡಿಬೇಕು ಅಂತಲ್ಲ, ಹೆಣ್ಮಕ್ಳು ಕೂಡ ಶಿಕ್ಷಣವನ್ನ ಪಡಿಬೇಕು ಅಂತ ಹೇಳಿ ಹೆಣ್ಮಕ್ಳ ಎಜುಕೇಶನ್ಗೆ ಇಸ್ಲಾಮಲ್ಲಿ ಒತ್ತಿದೆ. ಅದಾದ ನಂತರ ಮೆರೈಟಲ್ ಲೈಫ್, ಮದುವೆ ಜೀವನ ಕೂಡ, ವೈವಾಹಿಕ ಜೀವನ ಕೂಡ ನಮಗೆ ಇಷ್ಟ ಬಂದವರನ್ನ ಆಯ್ಕೆ ಮಾಡ್ಕೊಳ್ಬೇಕು ಅಂತ. ನಿಖಾ ಮಾಡ್ಬೇಕಾದ್ರೆ, ಅಂದ್ರೆ ಮದ್ವೆ ಮಾಡ್ಬೇಕಾದ್ರೆ ನಮ್ದೊಂದು ನಿಖಾ ಫಾರ್ಮ್ಯಾಟ್ ಇರುತ್ತೆ. ಅದ್ರಲ್ಲಿ ಗಂಡಿನ ಒಪ್ಪಿಗೆಗೂ ಮುಂಚೆ ಹೆಣ್ಣಿನ ಒಪ್ಪಿಗೆಯನ್ನ ತಗೊಂಡು ಹೆಣ್ಣಿನ ಹತ್ರ ಸೈನ್ ಮಾಡಿಸಿ ಅದಾದ ನಂತರ ಗಂಡಿಗೆ ನಿಖಾ ಓದಿಸೋದಕ್ಕೆ ತಗೊಂಡು ಹೋಗೋದು ನಿಖಾನಾಮವನ್ನ. ಅಂದ್ರೆ ಇಷ್ಟು ಪ್ರೋಗ್ರೆಸಿವ್ ಇದೆ. ಮತ್ತೆ ಇನ್ನು ನನಗೆ ನನ್ನ ಗಂಡನ ಜೊತೆ ಬದುಕೋದಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ಹುಲಾ ಅನ್ನುವಂಥ ಒಂದು ಕಾನ್ಸೆಪ್ಟ್ ಇದೆ. ಆ ಹುಲಾ ಕಾನ್ಸೆಪ್ಟ್ ಮೂಲಕ ನನಗೆ ನಿನ್ ಜೊತೆ ಬದುಕಕ್ಕೆ ಇಷ್ಟ ಇಲ್ಲ ಅಂತಂದ್ರೆ ಆ ಮದುವೆಯಿಂದ ಹೊರಗಡೆ ಬರ್ಬೋದು ಅನ್ನುವಂಥ ಒಂದು ಬ್ಯೂಟಿಫುಲ್ ಕಾನ್ಸೆಪ್ಟ್ ಕೂಡ, ಅಂದ್ರೆ ಪ್ರೋಗ್ರೆಸಿವ್ ಆಗಿರುವಂಥ ಕಾನ್ಸೆಪ್ಟ್ ಅದು. ಬ್ಯೂಟಿಫುಲ್ ಅಂತ ಹೇಳಕ್ಕಾಗಲ್ಲ, ಒಂದು ಪ್ರೋಗ್ರೆಸಿವ್ ಆಗಿರುವಂಥ ಕಾನ್ಸೆಪ್ಟ್ ಕೂಡ ಇಸ್ಲಾಂನಲ್ಲಿ ಇದೆ. ಅದಾದ ನಂತರ ಇನ್ನು ಮುಂದೆ ಬಂದು ಹೆಣ್ಣಿನ ಜೀವನಾಂಶದ ವಿಚಾರಕ್ಕೆ ಬಂದ್ರೂ ಕೂಡ ಹೆಣ್ಣಿಗೆ ಸ್ವತಂತ್ರವನ್ನ ಇಸ್ಲಾಂ ಕೊಡುತ್ತೆ. ತನಗೆ ಏನ್ ಬೇಕೋ ಅದನ್ನ ಕೇಳಿ ಪಡೆದುಕೊಳ್ಳುವಂಥ ಸ್ವಾತಂತ್ರ್ಯವನ್ನ ನಿಕಾ ಟೈಮಲ್ಲೂ ಕೊಡ್ತಾರೆ, ಅಥವಾ ಹೆಣ್ಣಿಗೆ ವಿಚ್ಛೇದನ ಆಗೋ ಟೈಮಲ್ಲೂ ಕೂಡ ಕೊಡ್ತಾರೆ. ನಾವ್ ಈಗ ಹೆಣ್ಮಕ್ಳಿಗೆ ಆಸ್ತಿ ಹಕ್ಕು, ಆಸ್ತಿ ಪಾಲಿನ ಬಗ್ಗೆ ಮಾತಾಡ್ತೀವಿ. 4000 ವರ್ಷಗಳ ಹಿಂದೆನೆ ಖುರಾನಲ್ಲಿ ಹೆಣ್ಣು ಮಕ್ಕಳಿಗೂ ಕೂಡ ನಿಮ್ಮ ಆಸ್ತಿಯಲ್ಲಿ ಪಾಲನ್ನ ಕೊಡಬೇಕು ಅಂತ ಹೇಳಲಾಗಿದೆ. ಸೊ ಟೆಲ್ ಮಿ, ನಾವು ಯಾವ ತರಹದಲ್ಲಿ ಇಸ್ಲಾಂ ಕಟ್ಟುಪಾಡುಗಳನ್ನ ಹೇರಿದೆ ಅಂತ.
ಮತ್ತೆ ಈಗ ತ್ರಿವಳಿ ತಲಾಖ್ ಅನ್ನುವಂಥದ್ದು ಅಷ್ಟೊಂದು ವಿವಾದ ಆಗಿದ್ಯಾಕೆ? ಯಾಕೆಂದ್ರೆ ಅದೊಂದು ರೀತಿ ಮುಸ್ಲಿಂ ಹೆಣ್ಣು ಮಕ್ಕಳ ಶೋಷಣೆ, 3 ಸಲ ಹೇಳಿದ ತಕ್ಷಣ ಮುಗೀತು, ಆಕೆ ಜೀವನ ಹೇಗೆ, ಈ ತರದ ಒಂದಷ್ಟು ಕಟ್ಟುಪಾಡುಗಳು ಕೂಡ ಪ್ರಾಬ್ಲಮ್ಸ್ ಆಗೇ ಆಗುತ್ತಲ್ವಾ?
ತ್ರಿವಳಿ ತಲಾಖ್ ಅನ್ನುವಂಥದ್ದು ಇಸ್ಲಾಂನಲ್ಲಿ ಇಲ್ಲವೇ ಇಲ್ಲ.
ಹಾ.
ಈ ಫಾಲೋ ಮಾಡುವಂಥವ್ರು ಈ ಮುಸ್ಲಿಂ ಧರ್ಮವನ್ನ, ಇಸ್ಲಾಂ ಧರ್ಮವನ್ನ, ತ್ರಿವಳಿ ತಲಾಖ್ ಅನ್ನುವಂಥದ್ದು ಇಸ್ಲಾಂನಲ್ಲಿ ಇಲ್ಲವೇ ಇಲ್ಲ. ಅದು ಕಂಪ್ಲೀಟ್ಲಿ ಇಲ್ಲದೆ ಇರೋ ಕಾನ್ಸೆಪ್ಟ್. ಈಗ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ
ಮತ್ ಫಾಲೋ ಮಾಡ್ತಿರೋದೇ ಆ ಕಮ್ಯುನಿಟಿಯಲ್ಲಲ್ವಾ?
ತಲಾಖ್ ಅನ್ನೋದೇನು ಅಂತ ಅಂದ್ರೆ ಡಿವೋರ್ಸ್. ತಲಾಖ್ ಪದದ ಅರ್ಥ ಡಿವೋರ್ಸ್. ತಲಾಖನ್ ಹೇಗ್ ಕೊಡ್ಬೇಕು ಅಂತ ಅಂದ್ರೆ ನಿಮ್ ಗಂಡ ಹೆಂಡತಿ ಇಬ್ರಿಗೂ ಬದುಕೋದಕ್ಕೆ ಜೊತೆನಲ್ಲಿ ಇಷ್ಟ ಇಲ್ಲ, ಮೊದಲನೇ ಮೆನ್ಸ್ಟ್ರುಯೇಷನ್ ಸೈಕಲ್ ಅಲ್ಲಿ ನೀವಿಬ್ರು ಒಂದೇ ಮನೇಲಿದ್ದು ಒಂದೇ ಬೆಡ್ರೂಮ್ ಅಲ್ಲಿ ಇದ್ದು ಕೂಡ ನಿಮ್ಮಿಬ್ರ ನಡುವೆ ಆ ಪ್ರೀತಿ ಹುಟ್ಲಿಲ್ಲ, ಸಂವಹನ ಆಗ್ಲಿಲ್ಲ ಅಂತಂದ್ರೆ ಮೊದಲನೇ ತಲಾಕ್ ಕೊಡ್ಬೋದು. ಎರಡನೇ ತಲಾಕ್ ಯಾವಾಗ ಅಂದ್ರೆ ನೀವು ಒಂದೇ ಮನೆಯಲ್ಲಿದ್ದು ನಿಮ್ಮಿಬ್ರ ನಡುವೆ ಪ್ರೀತಿ ಇಂಟಿಮಸಿ ಏನು ಹುಟ್ಲಿಲ್ಲ ಅಂದ್ರೆ ಎರಡನೇ ತಲಾಕ್. ಮೂರನೇ ತಲಾಕ್ ನೀವು ಬೇರೆ ಬೇರೆ ಇದ್ದು ಕೂಡ ಗಂಡನ ಹೆಂಡತಿ ಮೇಲೆ ಪ್ರೀತಿ ಹುಟ್ಲಿಲ್ಲ, ಹೆಂಡತಿ ಗಂಡನ ಮೇಲೆ ಪ್ರೀತಿ ಹುಟ್ಲಿಲ್ಲ ಅಂದ್ರೆ ಆವಾಗ ಮೂರನೇ ತಲಾಕನ್ನ ಕೊಡುವಂತ ಕಾನ್ಸೆಪ್ಟ್ ಆಕ್ಚುअಲಿ ಇಸ್ಲಾಂನಲ್ಲಿ ಇರುವಂಥದ್ದು. ಬಟ್ ಈ ಪ್ರಾಕ್ಟೀಸ್ ಮಾಡೋರು ಏನ್ ಮಾಡ್ಕೊಂಡ್ರು, ಇಸ್ಲಾಮನ್ನ ಪ್ರಾಕ್ಟೀಸ್ ಮಾಡುವಂಥವ್ರು, ಇಸ್ಲಾಮಲ್ಲಿ ಇರುವಂಥ ಪುರೋಹಿತ ಶಾಹಿಗಳು ಏನ್ ಮಾಡ್ಕೊಂಡ್ರು, ಅದನ್ನ ಮಿಸ್ಯೂಸ್ ಮಾಡ್ಕೊಂಡು ಒಂದೇ ಸತಿ ಮೂರ್ ಸತಿ ತಲಾಕ್ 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 ಅಂತ ಹೇಳಿದ ತಕ್ಷಣ ತಲಾಕ್ ಆಗೋಯ್ತು ಅಂತ ಹೇಳಿ ಆ ತರದೊಂದು ಪ್ರಾಕ್ಟೀಸ್ ಅನ್ನ ತಂದ್ಕೊಂಡ್ರು. ಈ ಕಾನ್ಸೆಪ್ಟ್ ಅಂದ್ರೆ ಈ ಮೂರ್ ಸತಿ ಒಂದೇ ಸರಿ ತಲಾಕ್ ತಲಾಕ್ ಅಂತ ಹೇಳೋದಿದೆಯಲ್ಲ, ಈ ಕಾನ್ಸೆಪ್ಟ್ ಸರಿ ಇಲ್ಲ ಅಂತ ಹೇಳಿ ಮುಸ್ಲಿಮರ ಒಳಗಿಂದಾನೇ ಒಂದು ಧ್ವನಿ ಜೋರಾಗಿ ಕೇಳಿ ಬಂತು, ಒಂದು ಮೂಮೆಂಟ್ ಶುರು ಆಯ್ತು. ಅದರ ಮೂಮೆಂಟ್ ನ ಫಲವಾಗಿಯೇ ತ್ರಿವಳಿ ತಲಾಖನ್ನ ವಿರೋಧಿಸಿ ಒಂದು ಕಾಯ್ದೆಯನ್ನ ಕೂಡ ಸರ್ಕಾರ ಮಾಡ್ತು. ಸೊ ಹಂಗಾಗಿ ಅದು ತ್ರಿವಳಿ ತಲಾಖ್ಗೆ ಮುಂಚೆಯಿಂದಲೂ ಕೂಡ ಇಸ್ಲಾಂ ವಿರೋಧ ಇತ್ತು. ಇವಾಗ್ಲೂ ಕೂಡ ತ್ರಿವಳಿ ತಲಾಖ್ ಅಮೆಂಡ್ಮೆಂಟ್ ಬಂದಾಗ ಯಾರು ಏನು ಅಪೋಸ್ ಮಾಡಿಲ್ಲ, ಯಾಕಂದ್ರೆ ಖುರಾನಲ್ಲಿ ಏನಿದೆ ಅದನ್ನ ಹೇಳಿದ್ದಾರೆ ಅಷ್ಟೇ. ಸೊ ಹಂಗ ತ್ರಿವಳಿ ತಲಾಖ್ ಒಂದೇ ಸತಿ ತಲಾಖನ್ನ ಹೇಳುವಂಥದ್ದು ಇಸ್ಲಾಂನಲ್ಲಿ ಕೂಡ ಪ್ರಾಹಿಬಿಟೆಡ್, ಅದೇನು ಅಲೋ ಇಲ್ಲ. ಸೊ ತಲಾಖ್ಗೆ ಅದರದೇ ಆದಂತಹ ಒಂದು ನೀತಿ ನಿಯಮ ಅದಿದೆ. ಸೊ ಆ ಥರದ್ದೇನು ಅಬ್ಜೆಕ್ಷನ್ಸ್ಗಳು ಹೆಣ್ಮಕ್ಳಿಗಿಲ್ಲ. ಖುಲಾ ಅನ್ನುವಂಥ ಕಾನ್ಸೆಪ್ಟ್ ಇದೆ. ನಂಗೆ ನಿನ್ ಜೊತೆ ಇಷ್ಟ ಇಲ್ಲ ಅಂತಂದ್ರೆ I can leave that marriage.
ಇನ್ನು ನೀವು ಹೇಳಿದ್ರಿ ಅದೇ ಕಟ್ಟುಪಾಡುಗಳಿಲ್ಲ, ಒಂದಷ್ಟು ಸಮಾಧಾನ ಕೆಲವರಿಗೆ ಇದೆ, ಅದ್ರ ಬಗ್ಗೆ ಯಾವುದೇ ಆಕ್ಷೇಪ ಇಲ್ಲ ಅಂತ. ಬಟ್ ನಿಮ್ಮದೇ ಕಮ್ಯುನಿಟಿಯಲ್ಲಿ ಕೆಲವರು ಹೆಣ್ಣು ಮಕ್ಕಳು ಅದನ್ನ ವಿರೋಧ ಮಾಡಿದ್ದು ಇದೆ. ಈ ಲೈಕ್ ಹಿಜಾಬ್ ಅನ್ನುವಂಥ ವಿಚಾರ ಎಷ್ಟೊಂದು ಕಾಂಟ್ರವರ್ಸಿ ಕಾರಣ ಆಯ್ತು, ನಿಮ್ಗೂ ಕೂಡ ಗೊತ್ತೇ ಇದೆ. ಒಂದಷ್ಟು ಮಂದಿ ಅಕ್ಸೆಪ್ಟೇಬಲ್ ಅದು, ಇಲ್ಲ ನಾವು ಅದನ್ನ ಫಾಲೋ ಮಾಡ್ತೀವಿ ಅಂತ. ಇನ್ನೊಂದಷ್ಟು ಮಂದಿ ಹೌದು ಇದು ಒಳ್ಳೆ ನಿರ್ಧಾರ, ಯಾಕೆ ಹಾಕೊಬೇಕು ಅನ್ನುವಂಥ ಮನಸ್ಥಿತಿಯಲ್ಲಿ ಇರೋರನ್ನು ಕೂಡ ನೋಡಿದ್ವಿ.
ಹಿಜಾಬ್ಗೂ ಕೂಡ there is option, ನಿನಗೆ ಇಷ್ಟ ಇದೆಯಾ ನೀನ್ ಹಾಕೊಬೋದು, ಇಷ್ಟ ಇಲ್ವಾ ಹಾಕೊಳ್ಳೋ. ಇಸ್ಲಾಂನಲ್ಲಿ ಒತ್ತಾಯ ಅನ್ನೋದೇ ಇಲ್ಲ.
ಇರಾನ್ನಲ್ಲಿ ನೋಡಿದಿರಲ್ವಾ ಯಾವ ತರದ ಡೆವಲಪ್ಮೆಂಟ್ಸ್, ಹಾಕ್ಲೇಬೇಕು ಇಲ್ಲ ಅಂದ್ರೆ ಮಹಿಳೆಯರ ಮೇಲೆ ಯಾವ ರೀತಿ ದೌರ್ಜನ್ಯ ಆಯ್ತು ಅಂತ ನೋಡಿದ್ರಲ್ವಾ?
ನಾನ್ ಯಾವಾಗ್ಲೂ ಮಹಿಳೆಯರ ಸ್ವಾತಂತ್ರ್ಯದ ಪರವಾಗಿರ್ತೀನಿ. ಈಗ ನನ್ನ ಪಕ್ಕದಲ್ಲೇ ನನ್ನ ತಂಗಿ ಕೂತ್ಕೊಂಡೇನೆ ನನಗ್ ನಾಳೆಯಿಂದ ಹಿಜಾಬ್ ಹಾಕಕ್ ಇಷ್ಟ ಇಲ್ಲ ಅಂತ ಅಂದ್ರೆ I am no one to force her. ನಾನೊಳಗ್ force ಮಾಡೋ ಹಾಗಿಲ್ಲ, ಹೇಳೋ ಹಾಗೂ ಇಲ್ಲ.
ಅದೇ ಇದೇ ಮನಸ್ಥಿತಿ ಎಲ್ಲರಲ್ಲೂ ಇರಲ್ವಲ್ಲ.
ಇರಾನ್ನಲ್ಲಿ ಹೆಣ್ಮಕ್ಳು ಏನ್ ಅವ್ರ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದ್ರು, ನಾನು ಅವ್ರಿಗೆ ಸಪೋರ್ಟ್ ಮಾಡಿದ್ದೆ. ಯಾಕೆ ಅಂದ್ರೆ ಪ್ರತಿಯೊಬ್ಬ ಮಹಿಳೆಗೂ ಕೂಡ ತಾನು ಏನನ್ ಉಡ್ಬೇಕು ತೊಡಬೇಕು ಅನ್ನುವಂಥ ಚಾಯ್ಸ್ ಇರುತ್ತೆ. ನನಗ್ ಹಿಜಾಬ್ ಇಷ್ಟನ ನಾನು ಹಾಕೊಂತೀನಿ, ನನಗ್ ನಾಳೆಯಿಂದ ಇಷ್ಟ ಇಲ್ಲ ಅಂತಂದ್ರೆ ನಾ ಇದನ್ನ ತೆಗ್ದಿಡೋಕು ಕೂಡ ನನಗ್ ಸ್ವಾತಂತ್ರ್ಯ ಇದೆ. ಸೊ ಆ ತರದೊಂದು ಲಿಬರ್ಟಿಯನ್ನ ಕೂಡ ಇಸ್ಲಾಂ ಕೊಟ್ಟಿದೆ. ಎಸ್, ಅಫ್ಕೋರ್ಸ್ ಇಸ್ಲಾಂನಲ್ಲಿ ಅಂದ್ರೆ ಖುರಾನ್ ನಲ್ಲಿ ಕಟ್ಟುಪಾಡುಗಳು ಇಲ್ಲದೆ ಹೋದ್ರು ಕೂಡ ಕಮ್ಯುನಿಟಿ ಒಳಗಡೆ ಕಟ್ಟುಪಾಡುಗಳಿದಾವೆ. ಇವತ್ತು ನಾವ್ ಯಾಕೆ ಅಟ್ಲೀಸ್ಟ್ ಹಿಜಾಬನ್ ಹಾಕೊಂಡು ಶಾಲೆಗಳಲ್ಲಿ ಮಕ್ಳಿಗೆ ಓದೋದಕ್ಕೆ ಅಲೋ ಮಾಡಿ ಅಂತ ಕೇಳಿದ್ವಿ ಅಂತ ಅಂದ್ರೆ, ಜಸ್ಟಿಸ್ ಸಚಾರ್ ವರದಿಯ ಪ್ರಕಾರ ತುಂಬಾ ಶೈಕ್ಷಣಿಕವಾಗಿ ಹಿಂದುಳಿದಿರುವಂತಹ ಸಮುದಾಯ, ಆರ್ಥಿಕವಾಗಿ ಹಿಂದುಳಿದಿರೋ ಸಮುದಾಯ, ಸಾಮಾಜಿಕವಾಗಿ ರಾಜಕೀಯವಾಗಿ ಹಿಂದುಳಿದಿರುವ ಸಮುದಾಯ ಯಾವುದು ಅಂತ ಅಂದ್ರೆ ದಲಿತರಿಗಿಂತಲೂ ಹೀನಾಯ ಪರಿಸ್ಥಿತಿಯಲ್ಲಿರುವಂತಹ ಸಮುದಾಯ ಮುಸ್ಲಿಂ ಸಮುದಾಯ. ಅದರಲ್ಲೂ ವಿಶೇಷವಾಗಿ ಮುಸ್ಲಿಂ ಹೆಣ್ಣು ಮಕ್ಕಳ ಶಿಕ್ಷಣ ಏನಿದೆ ಇದು ತುಂಬಾ ಕಡಿಮೆ ಇದೆ. ಸೊ ಇಂಥ ಒಂದು ಸಿಚುವೇಶನ್ ಇರಬೇಕಾದ್ರೆ ಶಿಕ್ಷಣ ಇಲಾಖೆಯ ಮುಖ್ಯ ಉದ್ದೇಶ ಏನಾಗಿರ್ಬೇಕು ಅಂತ ಹೇಳಿದ್ರೆ ಶಿಕ್ಷಣ ಕೊಡೋದಷ್ಟೇ. ನೀವು ಶೂಸ್ ಹಾಕೊಂಡ್ ಬರ್ತೀರಾ, ಯೂನಿಫಾರ್ಮ್ ಹಾಕೊಂಡ್ ಬರ್ತೀರಾ, ಶಾಲೆನಲ್ಲಿ ಒಬ್ಬರೇ ಇದ್ರೂ ಕೂಡ ಅದಕ್ಕೆ ಶಿಕ್ಷಕರನ್ನ ನೇಮಿಸಿ ಶಿಕ್ಷಣ ಕೊಡ್ಬೇಕು ಅನ್ನೋದು ಶಿಕ್ಷಣ ಇಲಾಖೆಯ ಮುಖ್ಯ ಉದ್ದೇಶ. ಸೊ ಹೀಗಿರ್ಬೇಕಾದ್ರೆ ಅವರ ಯೂನಿಫಾರ್ಮ್ನ ಮೇಲೆ, ಅವರ ಹಿಜಾಬ್ನ ಮೇಲೆ ನೀವು ಕಣ್ಣಿಟ್ಟು ಮಕ್ಕಳನ್ನ ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡಬೇಡಿ ಅನ್ನುವಂಥ ಕಾನ್ಸೆಪ್ಟ್ ಅನ್ನ ಇಟ್ಕೊಂಡೇನೆ ಅವ್ರು ಹಿಜಾಬ್ ಹಾಕೊಂಡ್ ಬರ್ತಾರಾ ಬರಲ್ವಾ ಅದು ಅವ್ರ ಆಯ್ಕೆ, ನೀವು ಶಿಕ್ಷಣ ಕೊಡೋದಕ್ಕೆ ಇಂಪಾರ್ಟೆನ್ಸ್ ಕೊಡಿ ಅಂತ ಹೇಳಿದ್ ಯಾಕೆ ಅಂದ್ರೆ ಹಲವಾರು ಮನೆಗಳಲ್ಲಿ ಕಟ್ಟುಪಾಡುಗಳಿರುತ್ತೆ. ಹಿಜಾಬ್ ಹಾಕೊಂಡು ಹೋಗ್ಲೇಬೇಕು, ಬುರ್ಕಾ ಹಾಕೊಂಡು ಹೋಗ್ಲೇಬೇಕು. ಆ ಮನೆಯ ಕಟ್ಟುಪಾಡುಗಳಿಗೋಸ್ಕರ ನೀವು ಇಡೀ ಆ ಮಕ್ಕಳ ಶಿಕ್ಷಣವನ್ನ ಕಿತ್ಕೊಳ್ಳೋದು ತಪ್ಪಲ್ವಾ? ನಾವು ಸರ್ಕಾರಗಳಿಗೆ ಹೇಳ್ಬೋದು, ಯಾಕಂದ್ರೆ ಸರ್ಕಾರ ಒಂದು ವ್ಯವಸ್ಥೆ, ಸರ್ಕಾರ ಇರೋದೇ ಜನರ ಕಲ್ಯಾಣವನ್ನ ಕಾಯೋದಕ್ಕೆ. ನಾವು ಪ್ರತಿ ಮನೆಗೆ ಹೋಗಿ ಹೇಳಕ್ಕಾಗಲ್ಲ. ಕಮ್ಯುನಿಟಿಗೆ ಒಂದು ಮೆಸೇಜ್ ಕೊಡ್ಬೋದು, ಎಜುಕೇಶನ್ is ತುಂಬಾ ಇಂಪಾರ್ಟೆಂಟ್, ಶಿಕ್ಷಣ ಅನ್ನುವಂಥದ್ದು ತುಂಬಾ ಇಂಪಾರ್ಟೆಂಟ್, ನಮ್ಮ ಧರ್ಮ ಕೂಡ ಅದನ್ನೇ ಹೇಳುತ್ತೆ. ಸೊ ಶಿಕ್ಷಣ ಕೊಡಿ ಮಕ್ಕಳಿಗೆ ಅಂತ ನಾವು ಹೇಳ್ಬೋದು. ಆದ್ರೆ ಪಾಲಿಸಿಯನ್ನ ಮಾಡುವವರಿಗೆ ಹೇಳೋದು it's easy, completely ಎಲ್ರಿಗೂ ಅದು ಅಪ್ಲೈ ಆಗುತ್ತೆ. ಹಾಗಾಗಿ ನಾವು ಹಿಜಾಬ್ ಹಾಕ್ತಾರ ಬಿಡ್ತಾರ, that's their choice, but ಎಜುಕೇಶನ್ಗೆ importance ಕೊಡಿ ಅನ್ನೋದು ನಮ್ಮ ಮೊದಲನೇ ಆಯ್ಕೆ.